ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ವೃಶ್ಚಿಕ ರಾಶಿ ಗುರುಬಲ ಆರಂಭ. ವೃಶ್ಚಿಕ ರಾಶಿಯವರಿಗೆ ರಾಜಯೋಗ ಆರಂಭ ಆಯಿತು. ತುಂಬಾ ಜನ ಕೇಳ್ತಾ ಇದ್ರಿ, ಗುರುಜಿ ನಮಗೆ ಯಾವ ಬಲ ಇದೆ? ಯಾಕೆಂದ್ರೆ ಲಾಂಗ್ ಟೈಮು ಫಲಗಳನ್ನು ಕೊಡುವಂತ ಗ್ರಹಗಳು ಅಂದ್ರೆ ಗುರು, ಶನಿದೇವರು, ರಾಹು ಕೇತುಗಳು. ನಿಮಗೆ ನೋಡಿ, ಶನಿ ಅರ್ಧಾಷ್ಟಮ ಶನಿ, ಪಂಚಮದಲ್ಲಿ ರಾಹು, ಮೊದಲೇ ಚಂದ್ರ ವೃಶ್ಚಿಕ ರಾಶಿಯಲ್ಲಿ ನೀಚನಾಗಿರ್ತಾನೆ. ರಾಹು ಜಲರಾಶಿಯಲ್ಲಿ ಸಂಚಾರ ಆಗ್ತಾ ಇದ್ದಾಗೆ ಮಾನಸಿಕ ಒತ್ತಡಗಳು, ಎಷ್ಟೋ ಕಷ್ಟಗಳನ್ನು ಅನುಭವಿಸಿದ್ರಿ ನೀವು. ಎಷ್ಟೋ ಜನ ನನಗೆ ಕೇಳ್ತಾ ಇದ್ರು, ಗುರುಜಿ ನಮ್ಗೆ ಯಾವಾಗ ಒಳ್ಳೇದಾಗುತ್ತೆ, ಯಾವಾಗ ನಮಗೆ ಶುಭ ಫಲಗಳ ಪ್ರಾಪ್ತಿಯಾಗುತ್ತೆ ಅಂತ. ನೋಡಿ, ಒಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ವೃಶ್ಚಿಕ ರಾಶಿಯವರಿಗೆ ಗುರುಬಲ ಆರಂಭ, ರಾಜಯೋಗ ಆರಂಭ. ಕೃತಿಕಾ ನಕ್ಷತ್ರ ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ, ಹನ್ನೆರಡು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಗುರು ವೃಷಭ ರಾಶಿಯಲ್ಲಿ ಈ ನಕ್ಷತ್ರಗಳಲ್ಲಿ ಸಂಚಾರ ಆಗ್ತಾನೆ. ಅದಾದ ಮೇಲೆ ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆಲ್ಲ ರೋಹಿಣಿ ನಕ್ಷತ್ರ ಒಂದು, ಎರಡು, ಮೂರು, ನಾಲ್ಕನೇ ಪಾದಕ್ಕೆ ಸಂಚಾರ ಆಗ್ತಾನೆ. ಅದಾದ ಮೇಲೆ ಇಪ್ಪತ್ತೈದನೇ ತಾರೀಕು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮೃಗಶಿರಾ ನಕ್ಷತ್ರ ಒಂದು ವಕ್ರಿ, ರೋಹಿಣಿ ನಕ್ಷತ್ರದಲ್ಲಿ ನಾಲ್ಕು, ಮೂರು ಎಲ್ಲ ವಕ್ರಿಯಾಗಿ ರುಜುಗತಿಯಾಗ್ಬಿಡ್ತಾನೆ. ಗುರು ವಕ್ರಿಯಾಗೋದು ಯಾವಾಗ ಈ ವರ್ಷ ಅಂದ್ರೆ ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಗುರು ವಕ್ರಿ ಆಗ್ತಾನೆ. ಹಾಗಾದ್ರೆ ವೃಶ್ಚಿಕ ರಾಶಿಯವರಿಗೆ ಗುರು ಗುರು ಬಲ ಒಂದು ವರ್ಷ. ಎಷ್ಟನೇ ತಾರೀಕಿಂದ? ಒಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದರ ಫಲಾನುಫಲ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ನವಗ್ರಹಗಳಲ್ಲೇ ಅತ್ಯಂತ ಶುಭ ಗ್ರಹ ಗುರುಗ್ರಹ. ಗುರು ಸಪ್ತಮ ಭಾವಕ್ಕೆ ರಾಶಿ ಪರಿವರ್ತನೆ ಆಗ್ತಾ ಇದ್ದಾನೆ. ಅಂದ್ರೆ ನಿಮ್ಮ ರಾಶಿ ಅಥವಾ ವೃಶ್ಚಿಕ ಲಗ್ನ ಆಗಿದ್ರೆ ಲಗ್ನದಿಂದ ಸಪ್ತಮ ಭಾವ ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ, ಮೇಷ, ವೃಷಭ. ನೋಡಿ, ಏಳನೇ ಮನೆಯಲ್ಲಿ ಗುರು ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ವೃಶ್ಚಿಕ ರಾಶಿ ಅಥವಾ ವೃಶ್ಚಿಕ ಲಗ್ನದವರಿಗೆ ಗುರು ಬಲ ಆರಂಭ ಆಯಿತು. ಹಾಗಾದ್ರೆ ಗುರು ಬಲ ಆರಂಭ ಆದರೆ ಏನು ಶುಭ ಫಲಗಳು? ವಿವಾಹವಾಗಲು ಶುಭ ಕಾಲ. ಗುರುಜಿ ನೀವು ಅವಾಗ ಹೇಳಿದ್ರಿ ಶುಭ ಕಾಲ, ವಿವಾಹ ಸಮಯ, ವಿವಾಹ ಆಗ್ಬಿಟ್ಟೆ, ಈಗ ವಿಚ್ಛೇದನ, ನನಗೆ ಹೆಂಡತಿ ಬೇಡ, ನನ್ ಗಂಡ ಬೇಡ, ಪೊಲೀಸ್ ಸ್ಟೇಷನ್ನು, ಕೋರ್ಟು, ಮದುವೆ ಆಗೋಕ್ಕಿಂತ ಮುಂಚೆ ಬರೀ ಸಾಲಾವಳಿ ನೋಡಬಾರ್ದು, ಇಬ್ಬರ ಜಾತಕವನ್ನ ನೋಡಬೇಕು. ಯಾಕೆಂದ್ರೆ ಅವರು ನಿಮ್ಮ ಮದುವೆ ಆಗುವ ಮೊದಲು ತುಂಬಾ ಚೆನ್ನಾಗಿ ಅನಿಸ್ತಾರೆ, ನಿಮ್ಗೆ ಹೊಂದ್ಕೊಂಡು ಹೋಗ್ತಾರೆ ಅಂತ ಅನಿಸುತ್ತೆ. Love life is different from married life. Love love ಐದು ವರ್ಷ ಮಾಡಿದೆ, ಹತ್ತು ವರ್ಷ ಮಾಡಿದೆ, ಮದುವೆ ಆದ್ಮೇಲೆ ಯಾಕೋ ಹೊಂದಾಣಿಕೆನೇ ಆಗ್ತಾ ಇಲ್ಲ. ಅದಕ್ಕೆ ಇಬ್ಬರದು ಸಾಲಾವಳಿ ಜೊತೆಗೆ ಮ್ಯಾಚಿಂಗ್ ಮಾಡ್ಬೇಕು. ನಿಮ್ಮಿಬ್ಬರ ಜಾತಕವನ್ನು ತೋರಿಸಿ, ನಿಮಗೆ ಸಿಗುವಂತಹ ವಧು ನಿಮಗೆ ಹೊಂದ್ಕಂತಾರ ಫಸ್ಟು, ಅಥವಾ ನಿಮ್ಮ ತಂದೆ ತಾಯಿಗೆ ಹೊಂದ್ಕಂತಾರ ಇಲ್ವಾ, ನಿಮಗೆ ಸಿಗುವಂತಹ ವರ ಆಯುಷ್ ಚೆನ್ನಾಗಿದೆಯಾ, ಆಯುಷ್ಯ ಇಲ್ಲ ಅಂದ್ರೆ ಏನ್ ಪ್ರಯೋಜನ, ಆರೋಗ್ಯನೇ ಇಲ್ಲ ಅಂದ್ರೆ ಏನ್ ಪ್ರಯೋಜನ, ಬರೀ ಧನ ಒಂದೇ ಇರ್ಬೇಕಾ? ಹೆಲ್ತ್ ವೆಲ್ತ್ ಎರಡೂ ಕೂಡ ಇಂಪಾರ್ಟೆಂಟು. ಅಥವಾ ದ್ವಿಕಳತ್ರ ಯೋಗ, ಎರಡನೇ ವಿವಾಹ ಯೋಗ ಇದೆಯಾ ಜಾತಕದಲ್ಲಿ, ನೀವು ಜಾತಕವನ್ನ ತೋರಿಸ್ಬೇಕು. ಒಟ್ಟಲ್ಲಿ ಈಗ ಗುರುಬಲ ಪ್ರಾರಂಭ ಆಯಿತು, ಶನಿ ಬಲ ಇಲ್ಲ, ರಾಹು ಬಲ ಇಲ್ಲ, ನನಗೆ ಯಾವಾಗ ಒಳ್ಳೇದು ಅಂತ ನೀವು ಕೇಳ್ತಾ ಇದ್ರಿ. ನಿಮಗೆ ಗುರುಬಲ ಆರಂಭ ಒಂದನೇ ತಾರೀಕು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ವೃಶ್ಚಿಕ ರಾಶಿ ಜಾತಕರಿಗೆ. ಅದಕ್ಕೆ ಇಂಗ್ಲಿಷಲ್ಲಿ ಹೇಳ್ತಾರೆ, yesterday is history, tomorrow is a misery, today is a gift of God, which is why we call it it the present ಅಂತೀವಿ. ಅಂದ್ರೆ ಅವರಿಗೆ ಜ್ಯೋತಿಷ ಶಾಸ್ತ್ರದಲ್ಲಿ history, past, present and future ಈ ಮೂರನ್ನು ಹೇಳುವಂತಹ ಶಾಸ್ತ್ರ ಅಂದ್ರೆ ಅದು ಜ್ಯೋತಿಷ್ಯ ಶಾಸ್ತ್ರ. ನಿಮಗೆ ಹಿಸ್ಟ್ರಿ ಏನಾಗಿತ್ತು ಅಂತ ಫಸ್ಟ್ ನಿಮ್ ಜಾತಕ ತೋರಿಸ್ದಾಗ ಹೇಳ್ತೀವಿ. ಈಗ ಪ್ರೆಸೆಂಟ್ ನಿಮ್ಗೆ ಸಮಸ್ಯೆ ಏನು, ಇದಕ್ಕೆ ನೀವೇನು ಪರಿಹಾರ ಮಾಡಿದ್ರೆ, ಏನು ಶುಭ ಕರ್ಮಗಳು ಮಾಡಿದ್ರೆ ನಿಮ್ಮ ಫ್ಯೂಚರ್ ಕೂಡ ಏನು ಅನ್ನೋದನ್ನ ಜ್ಯೋತಿಷ ಶಾಸ್ತ್ರ ಹೇಳುತ್ತೆ. ಈಗ ಇದು ಗೋಚಾರ ಫಲ ಹೇಳ್ತಾ ಇದ್ದೀನಿ, ನಿಮ್ಮ ದಶಾಭುಕ್ತಿ ನನಗೆ ಗೊತ್ತಿಲ್ಲ. ಹಾಗಾದ್ರೆ ಗುರು ಸಪ್ತಮ ಬಂದು ಗುರು ಬಲ ಬಂದಾಗ ನಿಮಗೇನಾದ್ರೂ ದೋಷಗಳಿದ್ರೆ ಅದು ಪರಿಹಾರ ಮಾಡ್ಕೋಬೇಕು. ಗುರು ಹಂಗಾದ್ರೆ ಇಡೀ ಪ್ರತಿ ವರ್ಷ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಒಂದು ಬಚಕ್ರವನ್ನ ಸಂಚಾರ ಮಾಡಕ್ಕೆ ಹನ್ನೆರಡು ವರ್ಷ ಬೇಕು. ಹಾಗಾದ್ರೆ ಗುರು ರಾಶಿ ಪರಿವರ್ತನೆ ಆಗೋದ್ರಿಂದ ರಾಜಕಾರಣದ ಮೇಲೆ, ಪ್ರಕೃತಿ ಮೇಲೆ, ರಾಶಿ ಲಗ್ನಗಳ ಮೇಲೆ, ನಮ್ಮ ಮೇಲೆ ಪ್ರಭಾವ ಖಂಡಿತವಾಗ್ಲೂ ಬಿದ್ದೇ ಬೀಳುತ್ತೆ. ಅದಕ್ಕೆ ನಮ್ಮ ದಶಾಭುಕ್ತಿನೂ ಕೂಡ ಅಂತರ್ಭುಕ್ತಿ, ಸೂಕ್ಷ್ಮ, ಪ್ರತ್ಯಂತರ ಎಲ್ಲ ನೋಡ್ಬೇಕು. ಗುರು ಈಗ ನಿಮ್ಮ ರಾಶಿಗೆ ಸಪ್ತಮ ಭಾವದಲ್ಲಿ ಬಂದಾಗ ಚಂದ್ರನಿಗೆ ಬಲ ಬರುತ್ತೆ, ಮಾನಸಿಕವಾಗಿ ನೀವು ಸ್ಟ್ರಾಂಗ್ ಆಗ್ತೀರಾ. ಉತ್ತಮ ಸಹಕಾರ ನಿಮಗೆ ಎಲ್ಲ ಕಡೆಯಿಂದ ಪ್ರಾಪ್ತಿಯಾಗುತ್ತೆ. ನಿಮ್ಮ ದಾಂಪತ್ಯ ಜೀವನದಲ್ಲಿದ್ದಂಥ ಸಮಸ್ಯೆಗಳು ಸಾಲ್ವ್ ಆಗುತ್ತೆ. ನಿಮ್ಮ ಪತಿ ಇರ್ಬೋದು ಅಥವಾ ಪತ್ನಿ ಬೇರೆ ಬೇರೆ ಆಗ್ಬಿಟ್ಟಿರ್ತೀರಾ, ಟೆಂಪ್ರರಿ ಸಪ್ರೇಷನ್ ಆಗ್ಬಿಟ್ಟಿರ್ತೀರಾ, ಅದೆಲ್ಲ ಒಂದುಗೂಡ್ತೀರಾ.
ಹೊಸ ವಿಷಯಗಳ ಕಡೆ ಆಸಕ್ತಿಯಾಗುತ್ತೆ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ, ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತೆ, ನಿಮ್ಮ ಎಲ್ಲ ಕೈಗೊಂಡ ಕಾರ್ಯಗಳಲ್ಲೂ ಲಾಭದಾಯಕ ಆಗುತ್ತೆ. ಪ್ರಯಾಣಗಳನ್ನ ಮಾಡ್ತೀರಾ, ಯಾತ್ರೆಗಳನ್ನ ಮಾಡ್ತೀರಾ, ಲಾಂಗ್ ಜರ್ನೀಸ್ ಹೋಗ್ತೀರಾ. ಅದು ಜೊತೆಗಾರರು ಜೊತೆಗಿದ್ದಾಗ ಇದು ನಮಗೆ ಬೋರ್ ಆಗದೆ ನೀವು ತುಂಬಾ ಚೆನ್ನಾಗಿ ಟ್ರಾವೆಲ್ ಮಾಡ್ತೀರಾ. ವಿದೇಶ ಪ್ರಯಾಣ ಯೋಗ ಇದೆ. ಗುರುಜಿ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ವಿದೇಶಕ್ಕೆ ಹೋಗ್ಬೋದಾ? ಹೋಗ್ಬೋದು. ಹೂವು, ವಾಹನ ಇವೆಲ್ಲ ಮಾರಾಟಗಾರರಿಗೆ ಒಳ್ಳೆ ಲಾಭ. ರುಚಿ ರುಚಿಯಾದಂಥ ಆಹಾರ ಪಡೆಯುವಂತಹ ಸಮಯ. ವಿದ್ಯೆಯಲ್ಲಿ ವಿದ್ಯಾರ್ಥಿಗಳು ಯಶಸ್ಸನ್ನ ಸಾಧಿಸ್ತೀರಿ, ಉತ್ತಮ ಜ್ಞಾನವನ್ನ ನೀವು ಪಡಿತೀರಿ. ಸತ್ಕರ್ಮಗಳನ್ನ ಮಾಡೋದಕ್ಕೆ ಇದು ಬಹಳ ಒಳ್ಳೆಯ ಸಮಯ ಆಗಿದೆ. ಗುರುಜಿ ನನಗೆ ಕೋರ್ಟ್ ಕೇಸ್ಗಳಿದೆ, ನಿಮಗೆ ಅನುಕೂಲವಾಗುವಂತೆ ನ್ಯಾಯಾಲಯದಲ್ಲಿ ತೀರ್ಪು ಬರುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ವೃಶ್ಚಿಕ ರಾಶಿ ಜಾತಕರಿಗೆ. ಹಾಗಾದ್ರೆ ನಮಗೆ ಗುರುಗಳಿಗಿಂತ ಗುರು ಸದ್ಗುರು, ಶಿವನೇ ಸದ್ಗುರು. ಎಲ್ಲರೂ ಟೈಟಲ್ ಹಾಕೋಬಹುದು ಸದ್ಗುರು ಅಂತ, ಗುರುಗಳು ಎಲ್ಲರೂ ಆಗಿರ್ಬೋದು, ಆದ್ರೆ ಗುರುಗಳಿಗಿಂತ ಗುರು ಸದ್ಗುರು ಶಿವ. ಅದಕ್ಕೆ ಓಂ ನಮೋ ಭಗವತೆ ರುದ್ರಾಯ ನಮಃ, ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಅಂತೇಳಿ ನೀವು ಮಂತ್ರವನ್ನ ಜಪ ಮಾಡಿದ್ರೆ ವೃಶ್ಚಿಕ ರಾಶಿಯವರಿಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಯಾಕೆಂದ್ರೆ ಎಲ್ಲಾ ಫಲಗಳನ್ನ ಕೊಡುವಂತವನು ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್. ಪ್ರೆಸೆಂಟ್ ಚೆನ್ನಾಗಿದ್ರೆ ಫ್ಯೂಚರು ಕೂಡ ಚೆನ್ನಾಗಿರುತ್ತೆ. ಅದಕ್ಕೆ ಈ ಟೈಮಲ್ಲಿ ನೀವು ಪರಿಹಾರಗಳು ಮಾಡಿಕೊಂಡಾಗ ಒಳ್ಳೆ ಫಲಗಳು ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ. ಗುರು ಸ್ಥಾನಬಲ ಮತ್ತೆ ದೃಷ್ಟಿ ಬಲನೂ ಕೂಡ ನಿಮಗೆ ಈ ಸಲ ಶುಭ ಫಲಗಳನ್ನ ಗುರು ಕೊಡ್ತಾನೆ. ಗುರು ನೋಡಿ ನಿಮಗೆ ನಿಮ್ಮ ಲಗ್ನ ಅಥವಾ ನಿಮ್ಮ ರಾಶಿಗೆ ಲಾಭಸ್ಥಾನವನ್ನ ನೋಡ್ತಾನೆ, ಕನ್ಯಾ ರಾಶಿಯನ್ನ ನೋಡ್ತಾನೆ. ಲಾಭಸ್ಥಾನ, ಲಾಭ ಅಂದಾಗ ನಿಮಗೆ ಆಯ ಅಂತೀವಿ, ಸ್ನೇಹಿತರಿಂದ ಸಹಾಯ ಪ್ರಾಪ್ತಿಯಾಗುವಂಥದ್ದು. ನಿಮಗೆ ದೊಡ್ಡ ಅಣ್ಣ ಅಥವಾ ಅಕ್ಕ ಇದ್ರೆ ಅವರಿಂದ ಸಹಾಯ, ನಿಮ್ಮ ಅರ್ನಿಂಗ್ಸ್ ಜಾಸ್ತಿ ಆಗುವಂಥದ್ದು. ನಿಮಗೆ ಸೊಸೆ ಅಥವಾ ಅಳಿಯ ಇದ್ರೆ ಅವರಿಂದ ನಿಮಗೆ ಲಾಭ ಆಗುವ ಸಮಯ. ಅದಕ್ಕೆ ಜ್ಯೋತಿಷ್ಯ ಅನ್ನೋದು ಒಂದು ಬೆಳಕು. ನಮಗೆ ನಾಳೆ ಫ್ಯೂಚರ್ ಏನು ಅಂತ ಗೊತ್ತಿಲ್ಲ, ಅದಕ್ಕೆ ಟುಮಾರೋ is A misery ಅಂತ ಹೇಳ್ಬಿಟ್ಟು ನಾಳೆ ಏನಾಗುತ್ತೆ ಗೊತ್ತಿಲ್ಲ. ನೋಡಿ, ಜ್ಯೋತಿಷ್ಯ ನಾಳೆ ಏನಾಗುತ್ತೆ ಅಂತ ತಿಳಿಸುತ್ತೆ. ಅದಕ್ಕೆ ಎಸ್ಟರ್ಡೇ is history ಅಂತಾರೆ, ಹಿಂದೆ ಏನಾಗಿತ್ತು ತಿಳಿಸುತ್ತೆ. ಅಟ್ ಪ್ರೆಸೆಂಟ್ ನೀವೇನ್ ಮಾಡ್ಬೇಕು ಅಂತ ತಿಳಿಸುತ್ತೆ. Today is a gift of God. ಇವತ್ತು ದೇವರು ನಮಗೆ ಕೊಟ್ಟಂತಹ ಶುಭ ದಿನ, ಶುಭ ಸಮಯ ಈಗ ಅಟ್ ಪ್ರೆಸೆಂಟ್ ಅಂತೀವಿ. ಹಾಗೆ ಈ ಸಮಯದಲ್ಲಿ ನೀವು ಒಳ್ಳೆ ಶುಭ ಕೆಲಸಗಳನ್ನ ಮಾಡೋದ್ರಿಂದ, ಈಗ ಗುರುಬಲ ಬೇರೆ ಬಂದಿರೋದ್ರಿಂದ, ನೀವೆಲ್ಲ ಶುಭ ಮಾಡೋದ್ರಿಂದ, ಶುಭ ಕಾರ್ಯಗಳು, ಒಳ್ಳೊಳ್ಳೆ ಕರ್ತವ್ಯಗಳನ್ನ ನೀವು ಮಾಡೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ.
ನಿಮ್ಮ ಜನ್ಮರಾಶಿಯನ್ನ ಮತ್ತೆ ತೃತೀಯ ಭಾವ ಗುರುವಿಗೆ ಸ್ಪೆಷಲ್ ದೃಷ್ಟಿ ಇರೋದ್ರಿಂದ ನಿಮ್ಮ ಚಿಕ್ಕ ಸಹೋದರ ಸಹೋದರಿಯರಿಂದ ನಿಮಗೆ ಸಹಕಾರ ಆಗುತ್ತೆ. ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯ ಆಗುತ್ತೆ. ನಿಮ್ಮ ಸಹೋದರ ಸಹೋದರಿ ಅಭಿವೃದ್ಧಿ ಆಗ್ತಾರೆ. ನಿಮ್ಮ ನೆರೆಹೊರೆಯವರು ಉತ್ತಮವಾಗಿರ್ತಾರೆ. ನೀವು ಸ್ಪೋರ್ಟ್ಸ್ ಆಕ್ಟಿವಿಟಿಗಳಲ್ಲಿದ್ರೆ ಅಲ್ಲಿ ಗೆಲುವು ನಿಮಗೆ ವೃಶ್ಚಿಕ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಇವೆಲ್ಲ ಕೊಡೋನು ಶುಭ ಫಲಗಳನ್ನ ಕೊಡ್ಬೇಕಾದ್ರೆ ಯಾವ್ದಾದ್ರು ಹಿಂದಿನ ಜನ್ಮದ ಕರ್ಮಗಳಿದ್ರೆ ಅದನ್ನ ಜಾತಕ ತೋರಿಸಿ ಪರಿಹಾರ ಮಾಡ್ಕೊಳ್ಳಿ. ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ನೀನೇ ನನಗೆ ತಾಯಿ, ತಂದೆ, ಬಂಧು, ಸ್ನೇಹಿತ ಅಂತ ಕರಿತೀವಿ. ಗುರು ನೀನೇ. ಹಾಗೆ ನೀವು ಆ ಗುರು ಆದಂತಹ ಗುರು ಸದ್ಗುರು ಶಿವನನ್ನ ನೆನಪು ಮಾಡೋದ್ರಿಂದ ಇನ್ನೂ ಗುರು ಆಕ್ಟಿವೇಟ್ ಚೆನ್ನಾಗಾಗುತ್ತೆ. ನಿಮಗೆ ಕನ್ಯಾ ರಾಶಿಯವರಿಗೆ ಅಲ್ಲ, ನಿಮಗೆ ವೃಶ್ಚಿಕ ರಾಶಿ ಸಾರಿ ವೃಶ್ಚಿಕ ರಾಶಿಯವರಿಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ವಿಶಾಖ ನಕ್ಷತ್ರ ನಾಲ್ಕನೇ ಪಾದ, ಅನುರಾಧ ನಕ್ಷತ್ರ ಅಥವಾ ಜ್ಯೇಷ್ಠ ನಕ್ಷತ್ರ ನೀವು ಜಾತಕರಾಗಿದ್ರೆ ನೀವೆಲ್ಲ ವೃಶ್ಚಿಕ ರಾಶಿ ಜಾತಕರು. ವೃಶ್ಚಿಕ ರಾಶಿಯವರಿಗೆ ಗುರುಬಲ ಶುಭ ಫಲಗಳನ್ನ ಕೊಡ್ತಾನೆ. ನಿಮ್ಮ ಪಾರ್ಟ್ನರ್ಶಿಪ್ ವ್ಯವಹಾರ ಇದ್ರೆ ಅಲ್ಲೂ ಕೂಡ ನಿಮಗೆ ಧನ ಪ್ರಾಪ್ತಿಯನ್ನ ಮಾಡ್ತಾನೆ. ಅಲ್ಲೇನಾದ್ರೂ ಕಿರಿಕಿರಿ ಇರುತ್ತೆ ಪಾರ್ಟ್ನರ್ಶಿಪ್ ಅಲ್ಲಿ, ಅದು ಸರಿ ಹೋಗುತ್ತೆ. ಗಂಡ ಹೆಂಡತಿನಲ್ಲಿ ಸಮಸ್ಯೆಗಳಿರುತ್ತೆ, ಅದು ಕೂಡ ಸರಿ ಹೋಗ್ಬಿಡುತ್ತೆ. ಹ್ಮ್ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಮತ್ತೆ ರೆಸ್ಪೆಕ್ಟು ಇವೆಲ್ಲ ಪ್ರಾಪ್ತಿಯಾಗುವಂತಹ ಸಮಯ ಅನ್ನೋದು ವೃಶ್ಚಿಕ ರಾಶಿಯವರಿಗೆ ಗುರುಬಲ ಅಂದ್ರೆ ರಾಜಯೋಗದಂತೆ ಶುಭ ಫಲಗಳು ಪ್ರಾಪ್ತಿಯಾಗತ್ತೆ. ನಿಮ್ಮ ಜಾತಕ ನೀವು ತೋರಿಸಿದ್ರೆ ನಾನು ಸೂಕ್ತ ಇನ್ನೂ ಪರಿಹಾರಗಳನ್ನ ನಿಮಗೆ ತಿಳಿಸ್ಬೋದು. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಸದ್ಗುರು ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಕೆಲವರು ಮಾಡ್ಕೊಂಡಿರ್ತೀರಾ, ನೋಟಿಫಿಕೇಶನ್ ಬೆಲ್ ಒತ್ತಿಲ್ಲ ಅಂದರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪಲ್ಲ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group, ವೃಶ್ಚಿಕ ರಾಶಿಯವರೆಲ್ಲರಿಗೂ ಕೂಡ ಈ ಜ್ಯೋತಿಷ್ಯದ ಬೆಳಕು ತಲುಪುವಂಗೆ ಮಾಡಿ ಅಂತ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.